Mahiti Kendra YouTube ಚಾನೆಲ್ಗೆ ಸ್ವಾಗತ. ಕಳೆದ ಕೆಲವು ವರ್ಷಗಳಿಂದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅದೆಷ್ಟೋ ಹೋರಾಟಗಳು ನಡೆದು ಹೋಗಿವೆ, ಈಗಲೂ ನಡೀತಾನೇ ಇವೆ. ಆದ್ರೆ ಸತ್ಯ ಮಾತ್ರ ಹೊರಗೆ ಬಂದಿಲ್ಲ. ಪ್ರಕರಣದ ಬಗ್ಗೆ ಸುಮಾರು ವರ್ಷಗಳಿಂದ ಚರ್ಚೆಯಾಗ್ತಾ ಇದ್ರೂ ಕೂಡ ಈ ಪ್ರಕರಣದ ಆರೋಪಿಯನ್ನ ಬಂಧಿಸಲು ಪೊಲೀಸರಿಗೆ ಆಗಲಿ ಅಥವಾ ಸಿಬಿಐ ಅಧಿಕಾರಿಗಳಿಗೆ ಸಾಧ್ಯವಾಗಲಿಲ್ಲ. ಈ ನಡುವೆ ಸೌಜನ್ಯ ಕೇಸ್ಗೆ ಕರಾವಳಿಯ ಆರಾಧಕ ದೈವವೊಂದು ನುಡಿ ಕೊಟ್ಟಿದೆ. ದೈವ ಹೇಳಿದ ಮಾತು ಕೇಳಿಯೇ ಜನರು ಶಾಕ್ ಆಗಿದ್ದಾರೆ. ಹಾಗಿದ್ರೆ ಈ ಬಗ್ಗೆ ದೈವ ನುಡಿ ಕೊಟ್ಟಿದ್ದೇನು, ಈ ಹಿಂದೆಯೇ ಕೇಸ್ ಬಗ್ಗೆ ಕ್ಲೂ ಕೂಡ ಸಿಕ್ಕಿತ್ತಾ ಅನ್ನೋದಕ್ಕೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದೇ ರೀತಿ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತಿದ್ರೆ ನೀವು ಕೂಡ ಈ ವಿಡಿಯೋಗೊಂದು ಲೈಕ್ ಮಾಡುವುದನ್ನ ಮರಿಬೇಡಿ. ಸೌಜನ್ಯ ಕುರಿತಾಗಿ ದೈವದ ಬಳಿ ನುಡಿ ಕೇಳಲಾಗಿತ್ತು. ಈ ಬಗ್ಗೆ ದೈವ ನುಡಿ ಕೂಡ ಕೊಟ್ಟಿದೆ. ಧರ್ಮಸ್ಥಳದಲ್ಲೊಂದು ಈ ಪ್ರಕರಣ ಆಗಿದೆ. ದೊಡ್ಡವರು ಸಣ್ಣವರೆಂಬ ಭೇದ ಮಾಡದೆ ಅದಕ್ಕೆ ಸರಿಯಾದ ನ್ಯಾಯ ಕೊಡಬೇಕು ಎಂದು ದೈವದ ಬಳಿ ಮನವಿಯನ್ನ ಮಾಡಲಾಗಿತ್ತು. ಈ ಬಗ್ಗೆ ಉತ್ತರಿಸಿದ ದೈವ, ಸರಿಯಾದ ತೀರ್ಮಾನ, ಸರಿಯಾದ ದಾರಿ ಮೂರು ವಿಧದ ತನಿಖೆಯಲ್ಲಿ ದೇವರು ಹಾಗೂ ದೈವ ತೋರಿಸಿಕೊಟ್ಟಿದ್ದಾರೆ. ಅದರ ಫಲ ತೋರಿಸಲಾಗಿದೆ. ಆದರೆ ಅದನ್ನ ಮುಚ್ಚಿಟ್ಟವರು ನೀವು ಎಂದು ಸೌಜನ್ಯ ಕುರಿತಾಗಿ ನುಡಿ ಕೇಳಿದಾಗ ದೈವ ಕೂಡ ಹೇಳಿತ್ತು. ಇನ್ನು ಹದಿನಾಲ್ಕು ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ನಡೆದಿದ್ದ ಕುಮಾರಿ ಸೌಜನ್ಯ ಈ ಪ್ರಕರಣ ಪುನಃ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.